ನಮಸ್ಕಾರ ಸ್ನೇಹಿತರೆ, ನೀವು ಜೀವನದಲ್ಲಿ ಯಾವ ದಾರಿಗೆ ಹೋಗಬೇಕು ಎಂಬ ಗೊಂದಲದಲ್ಲಿದ್ದೀರಾ? ದೇವರು ನಿಜಕ್ಕೂ ನಮಗೆ ಕೆಲ ಸೂಚನೆಗಳನ್ನು ನೀಡುತ್ತಾನೆ ಎಂಬುದು ನಿಮಗೆ ಗೊತ್ತೇ? ಹಲವಾರು ಬಾರಿ ನಾವು ಅದನ್ನು ನೋಡಿದರೂ ಗಮನ ಕೊಡದೆ ಬಿಡುತ್ತೇವೆ. ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ದೇವರು ಸೂಚಿಸುವ 7 ಮುಖ್ಯ ಲಕ್ಷಣಗಳನ್ನು ಬಹಳ ಸರಳವಾಗಿ ಹಾಗೂ ಆಳವಾಗಿ ವಿವರಿಸುತ್ತೇನೆ. ಇದನ್ನು ನೀವು ತಪ್ಪದೇ ಕೊನೆವರೆಗೂ ನೋಡಿ, ಏಕೆಂದರೆ ಈ ಸಂದೇಶ ನಿಮ್ಮ ಜೀವನದ ದಿಕ್ಕೇ ಬದಲಿಸಬಹುದು. ಪಾಯಿಂಟ್ 1. ಆಂತರಿಕ ಶಾಂತಿ, ಇನ್ನರ್ ಪೀಸ್. ಜೀವನದಲ್ಲಿ ನೀವು ಎಷ್ಟೇ ಕಷ್ಟದಲ್ಲಿದ್ದರೂ ಕೆಲ ನಿರ್ದಿಷ್ಟ ವಿಷಯಗಳ ಬಗ್ಗೆ ಯೋಚನೆ ಮಾಡಿದಾಗ ಅಥವಾ ಆ ದಾರಿಯಲ್ಲಿ ಹೆಜ್ಜೆ ಇಡುತ್ತಿದ್ದಾಗ ನಿಮ್ಮ ಮನಸ್ಸಿಗೆ ಎಕ್ಸ್ಪ್ಲೇನೆಬಲ್ ಆಗಿ ಒಂದು ಆಂತರಿಕ ಶಾಂತಿ ಬರುವುದಾದರೆ ಅದು ದೇವರ ಸಿಗ್ನಲಿಂಗ್ ಆಗಿರಬಹುದು. ಉದಾಹರಣೆ, ನೀವು ಒಂದು ಹೊಸ ಉದ್ಯೋಗವನ್ನು ಸ್ವೀಕರಿಸುವ ಮುನ್ನ ಭೀತಿಯಾಗಿದ್ದರೂ ಆ ಉದ್ಯೋಗದ ಬಗ್ಗೆ ಆಲೋಚಿಸಿದಾಗ ಮನಸ್ಸು ನಿರಂತರ ಶಾಂತಿಯಾಗುತ್ತದೆ. ಈ ಲಕ್ಷಣವನ್ನು ಗುರುತಿಸಿ. ದೇವರು ನಿಮ್ಮನ್ನು ಆ ದಾರಿಗೆ ಒಯ್ಯಲು ಮನಸ್ಸಿನಲ್ಲಿ ಶಾಂತಿಯ ಸೂಚನೆ ಕೊಡುತ್ತಾನೆ. ಪಾಯಿಂಟ್ 2. ನಿರಂತರ ಪುನರಾವೃತ್ತಿ, ರಿಪೀಟೆಡ್ ಸೈನ್ಸ್. ನೀವು ಯಾವುದೋ ವಿಷಯದ ಬಗ್ಗೆ ಯೋಚಿಸುತ್ತಿದ್ದೀರಿ, ಹಾಗೆ ಇದ್ದಾಗ ಅನೇಕ ಬಾರಿ ಅದೇ ವಿಷಯವನ್ನು ಪುನಃ ಪುನಃ ಕೇಳಿಸುತ್ತಿದ್ದರೆ, ನೋಡುತ್ತಾ ಇದ್ದರೆ ಅದು ದೇವರ ಸೂಚನೆ. ಉದಾಹರಣೆ, ನೀವು ಒಂದು ಹೊಸ ಪ್ರಾಜೆಕ್ಟ್ ಆರಂಭಿಸಲು ಯೋಚಿಸುತ್ತಿದ್ದೀರಾ, ಆಗ ನಿಮಗೆ ಪುಸ್ತಕ, ವಿಡಿಯೋ ಅಥವಾ ಬೇರೆ ಜನರಿಂದ ಅದೇ ವಿಷಯದ ಉಲ್ಲೇಖಗಳು ಬರುತ್ತಿವೆ. ದೇವರು ನಮಗೆ ಈ ರೀತಿಯಲ್ಲಿ ಕೆಲವು ಸೂಚನೆಗಳನ್ನು ಮರಳಿ ಮರಳಿ ಕೊಡುತ್ತಾನೆ, ಇದನ್ನು ಗಮನಿಸಬೇಕು. ಪಾಯಿಂಟ್ 3. ಅಪ್ರತ್ಯಕ್ಷ ಸಹಾಯ, ಅನ್ಎಕ್ಸ್ಪೆಕ್ಟೆಡ್ ಹೆಲ್ಪ್. ನೀವು ಯಾವುದೋ ಗುರಿ ಕಡೆ ಸಾಗುತ್ತಿದ್ದಾಗ ನಿರೀಕ್ಷೆ ಇಲ್ಲದೆ ಅಪ್ರತ್ಯಕ್ಷ ಸಹಾಯ ನಿಮ್ಮ ಕಡೆಗೆ ಬರುತ್ತದೆ. ಇದೊಂದು ಸ್ಪಷ್ಟ ದೇವರ ಸೂಚನೆ. ಉದಾಹರಣೆ, ನೀವು ಹೊಸ ವ್ಯವಹಾರ ಆರಂಭಿಸೋಕೆ ಪ್ರಯತ್ನಿಸುತ್ತಿದ್ದೀರಿ, ಹಣದ ಸಮಸ್ಯೆ ಬರುತ್ತದೆ, ಆದರೆ ಒಬ್ಬರು ಸಹಾಯ ಮಾಡಲು ಮುಂದಾಗುತ್ತಾರೆ. ದೇವರು ನಾವು ಓರೆಯ ದಾರಿಗೆ ಸಾಗುತ್ತಿದ್ದರೆ ಅವನು ಸಹಾಯವನ್ನು ತರುವ ವ್ಯವಸ್ಥೆ ಮಾಡುತ್ತಾನೆ. ಪಾಯಿಂಟ್ 4. ಆಂತರಿಕ ಒತ್ತಡ, ಇನ್ನರ್ ಪುಶ್ ಕಾಲಿಂಗ್. ನಿಮಗೆ ಒಂದು ನಿರ್ದಿಷ್ಟ ದಾರಿ ಅಥವಾ ಕಾರ್ಯ ಮಾಡುವುದಕ್ಕೆ ಆಂತರಿಕ ಒತ್ತಡ ಅಥವಾ ಒಂದು ಹೃದಯಪೂರ್ವಕ ಕಾಲ್ ಬರುತ್ತಿದ್ದರೆ ಅದು ದೇವರ ಸಂಕೇತ. ಉದಾಹರಣೆ, ನೀವು ಸಮಾಜ ಸೇವೆ ಮಾಡಬೇಕೆಂದು ನಿರಂತರ ಮನಸ್ಸು ಹೇಳುತ್ತಿರುವುದು. ಈ ರೀತಿಯ ದಿಟ್ಟ ಆಂತರಿಕ ಒತ್ತಡವನ್ನು ದೇವರು ನಮ್ಮ ಜೀವನದ ಗುರಿಗೆ ಮುನ್ನಡೆಸಲು ನೀಡುತ್ತಾನೆ. ಪಾಯಿಂಟ್ 5. ಅಸಹಜ ಘಟನೆಗಳು, ಅನ್ಯೂಶುವಲ್ ಇವೆಂಟ್ಸ್. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಅಸಹಜ ಘಟನೆಗಳು ಸಂಭವಿಸುತ್ತವೆ, ಇದು ದೇವರ ಇಶಾರಾಗಿರಬಹುದು. ಉದಾಹರಣೆ, ನೀವು ಒಂದು ನಿರ್ಧಾರ ತೆಗೆದುಕೊಳ್ಳೋ ಕ್ಷಣದಲ್ಲಿ ಏನಾದರೂ ತಡೆಗಳಾಗುತ್ತವೆ ಅಥವಾ ಏನಾದರೂ ಅಸಾಧಾರಣವಾಗಿರುತ್ತದೆ. ಈ ರೀತಿಯ ಘಟನಾವಳಿಗಳಿಗೂ ಗಮನ ಕೊಡಿ, ಯಾವಾಗಲೂ ದೇವರ ಕೈವಾಡವಿರಬಹುದು. ಪಾಯಿಂಟ್ 6. ಕನಸುಗಳು ಮತ್ತು ದೃಷ್ಟಿಗಳು, ಡ್ರೀಮ್ಸ್ ಮತ್ತು ವಿಷನ್ಸ್. ಕನಸುಗಳ ಮೂಲಕ ದೇವರು ಹಲವಾರು ಬಾರಿ ಸೂಚನೆಗಳನ್ನು ನೀಡುತ್ತಾನೆ. ಇದು ಪುರಾತನ ಕಾಲದಿಂದಲೂ ಧರ್ಮಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ಉದಾಹರಣೆ, ನೀವು ನಿರಂತರವಾಗಿ ಒಂದೇ ರೀತಿಯ ಕನಸು ಕಾಣುತ್ತಿದ್ದರೆ ಅಥವಾ ದಾರಿಯನ್ನು ಸೂಚಿಸುವ ದೃಷ್ಟಿಗಳು ಬರುತ್ತಿದ್ದರೆ ಈ ಕನಸುಗಳ ಬಗ್ಗೆ ಸ್ಪಷ್ಟವಾಗಿ ಗಮನವಿಟ್ಟು ಅರ್ಥ ಮಾಡಿಕೊಳ್ಳುವುದು ಅತ್ಯಗತ್ಯ. ಪಾಯಿಂಟ್ 7. ಒಳಗೊಂಡ ಭಾವನೆಗಳು, ಗಟ್ ಫೀಲಿಂಗ್ಸ್. ಒಳಗೊಂಡ ಭಾವನೆ ಎಂದರೆ ನಿಮ್ಮ ಉಡಾವಣೆಯಿಂದ ಬರುವ ಸೂಕ್ಷ್ಮ ಭಾವನೆಗಳು. ಇದು ದೇವರು ನಿಮ್ಮೊಳಗೆ ಮಾತನಾಡುತ್ತಿರುವ ಸಂಕೇತ. ಉದಾಹರಣೆ, ನೀವು ಯಾವುದೋ ನಿರ್ಧಾರ ತೆಗೆದುಕೊಳ್ಳಲು ಹೋದಾಗ ಒಳಗಿಂದ ಎಚ್ಚರಿಕೆಯ ಭಾವನೆ ಬರುವುದಾದರೆ, ಅದನ್ನು ನಿರ್ಲಕ್ಷಿಸಬೇಡಿ. ದೇವರು ನಮ್ಮ ಆತ್ಮದ ಮೂಲಕ ನಮ್ಮನ್ನು ಎಚ್ಚರಿಸುತ್ತಾನೆ. ಇಲ್ಲಿಗೆ ಮುಗಿಸುತ್ತಾ, ಸ್ನೇಹಿತರೆ, ದೇವರು ನಮಗೆ ಯಾವ ದಾರಿಯಲ್ಲಿ ಸಾಗಬೇಕು ಎಂಬುದನ್ನು ನಿರಂತರವಾಗಿ ಸೂಚಿಸುತ್ತಾನೆ. ಆದರೆ ಸಮಸ್ಯೆ ಏನಂದ್ರೆ ನಾವು ಕೇಳೋ ಧೈರ್ಯವನ್ನು ಹಾಗೂ ಅವಲೋಕನ ಮಾಡುವ ದಕ್ಷತೆಯನ್ನು ತೋರಬೇಕು. ಈ 7 ಮುಖ್ಯ ಲಕ್ಷಣಗಳನ್ನು ನೀವು ಯಾವಾಗಲೂ ಗಮನದಲ್ಲಿ ಇಡಿ. ಜೀವನದಲ್ಲಿ ಗೊಂದಲ, ಶಂಕೆಗಳು.